ಹಳೆ ಬಿಲ್ ಏನಿತ್ತು, ಹೊಸ ಬಿಲ್ ಏನಿತ್ತು, ನಿಮಗೆ ಬಹಳ ಅಚ್ಚುಕಟ್ಟಾಗಿ ಹೇಳ್ತಾ ಹೋಗ್ತೀನಿ. ಮೊದಲು ವಕ್ಫ್ ಬೋರ್ಡ್ ಅಂತ ಹೇಳ್ತಾ ಇದ್ರು, ಇನ್ನು ಮುಂದೆ ಅದು ವಕ್ಫ್ ಬೋರ್ಡ್ ಆಗಿರೋದಿಲ್ಲ, ಉಮ್ಮೀದ್ ಆಕ್ಟ್. ಉಮ್ಮೀದ್, ವಕ್ಫ್ ಹೇಳೋದಕ್ಕೂ ಕಷ್ಟ, ವಕಪ್ ವಕಪ್ ಅಂತೆಲ್ಲ ಹೇಳ್ತಾ ಇದ್ರು, WAQF. Umeed board. Umeed ಅಂದ್ರೆ ಭರವಸೆ, ಭರವಸೆ ಅಂತ, ಭರವಸೆ ಬಿಲ್. ನೋಡಿ, 1995ರಲ್ಲಿ ಜಾರಿಯಾಗಿರುತ್ತೆ ಬಿಲ್. 1995ರಲ್ಲಿ. ಯಾಕೆ 95 ನೆನಪಿಟ್ಕೊಳ್ಳಿ, ಬಾಬ್ರಿ ಮಸೀದಿ ಮತ್ತು ರಾಮ ಜನ್ಮಭೂಮಿ ಗಲಾಟೆಯಲ್ಲಿ 92ರಲ್ಲಿ ಅದು ನಾಮಾವಶೇಷ ಆಗತ್ತೆ. ಆ ನಂತರ ರಾಮ ಮಂದಿರ ವಿಚಾರಗಳೆಲ್ಲ ಬಹಳ ಜೋರಾಗತ್ತೆ. ಆಗ ಮುಸ್ಲಿಮರನ್ನ ತೃಪ್ತಿಪಡಿಸಬೇಕು, ಸಂತುಷ್ಟಿಪಡಿಸಬೇಕು ಅಂತೇಳಿ ಬೇಕಾಬಿಟ್ಟಿಯಾಗಿ ಅವರಿಗೆ, ಪಾಪ ಅವರೇನು ಕೇಳಿಲ್ಲ ಸರ್, ಬೇಕಾಬಿಟ್ಟಿಯಾಗಿ ತಗೊಳ್ಳಿ ಎಲ್ಲ ನೀವು ಮಾಡ್ಕೊಂಡಂಗೆ ಸೆಕ್ಷನ್ 40, ಯಾವ ಜಾಗ ಹೇಳೋ ನಿನಗೆ, ಅಯೋಧ್ಯೆದು ಹೋಯ್ತಾ, ಇದ್ದ ಬದಲ್ಲ ನಿನಗೆ ಅಂತ. ಅದಕ್ಕೆ ಅವನು ಬಂದು ತಮಿಳುನಾಡಲ್ಲಿ 1500 ವರ್ಷಗಳ ದೇವಸ್ಥಾನವನ್ನು ಕೇಳಿದ್ದು, ಇನ್ನೊಂದು ಕಡೆ ಕೃಷ್ಣನ ದೇವಸ್ಥಾನವನ್ನು ಕೇಳಿದಾರಂತೆ, 2000 ವರ್ಷಗಳ ಇತಿಹಾಸ ಇರುವಂಥದ್ದು. ಯಾವುದಕ್ಕೂ ರೆಕಾರ್ಡ್ ಇಲ್ಲ. ಬಿಲ್ 2024ರಲ್ಲಿ ವಕ್ಫ್ ಬಿಲ್ಗೆ ತಿದ್ದುಪಡಿ ಆಗತ್ತೆ. ಈಗ ಮೊದಲೇನಿತ್ತು, ಯಾರು ಬೇಕಿದ್ರು ದಾನ ನೀಡಬಹುದು, ಯಾರು ಬೇಕಿದ್ರು, ಯಾರು ಬೇಕಿದ್ರು. ಅದನ್ನೇ ಮಾಡಿದ್ದು ಯಾರು? ಮನಮೋಹನ್ ಸಿಂಗ್. ಯಾರು ಬೇಕಿದ್ರು ದಾನ ನೀಡಬಹುದು. 123 ಪ್ರಾಪರ್ಟಿ, ಯಾರ ಪ್ರಾಪರ್ಟಿ? ಮನಮೋಹನ್ ಸಿಂಗ್ ಪ್ರಾಪರ್ಟಿಯಾ? ಯಾರ ಪ್ರಾಪರ್ಟಿ? ನಿಮ್ಮ ಸ್ವಂತದ ಪ್ರಾಪರ್ಟಿಯಾ? ಕೊಡ್ತೀರಾ? ಕೊಡಿ. ಯಾರು ಕೊಡ್ತೀರಿ? ನಿಮ್ಮ ಡಾಕ್ಯುಮೆಂಟ್ ತೋರಿಸ್ತೀನಿ ನಾನು ಬೇಕಿದ್ರೆ. ಯಾರ್ಯಾರ್ದೆಲ್ಲ ಇದೆ, ಯಾರು ಬೇಕಿದ್ರು ಕೊಡ್ಬೋದು. ನಿಮ್ಮ ಸ್ವಂತ ಪ್ರಾಪರ್ಟಿ. 200-300 ಎಕರೆ ಇಲ್ಲಿ ಯಾರಾದ್ರೂ ಇದ್ದಾರಾ ಕಾಂಗ್ರೆಸ್ನವರು ಕರ್ನಾಟಕದಲ್ಲಿ? ವಕ್ಫ್ಗೆ ಕೊಡ್ಬೋದು. ಜಮೀರ್ ಅಹಮದ್ ಖಾನ್ ಕೊಡ್ಬೋದು ಬೇಕಿದ್ರೆ. ಒಂದು ವೇಳೆ 14 ಸೈಟ್ ವಾಪಸ್ ಅವರಿಗೆ ಸಿಕ್ಕಿದ್ರೆ, ಯಾರಿಗೆ? ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರನ್ನು ವಕ್ಫ್ ಕೊಡ್ಬೋದು. ಆದ್ರೆ ಈಗ ಅವಕಾಶ ಇಲ್ಲ. 5 ವರ್ಷ ಮುಸ್ಲಿಂ ಧರ್ಮ ಅನುಸರಿಸಬೇಕು. ಚೇಂಜ್ ಮಾಡಿದ್ದಾರೆ, ಚಾನ್ಸ್ ಹೊಡೆದ್ರು ನೋಡಿ ಸಿದ್ದರಾಮಯ್ಯ, ಕೊಡೋಂಗಿಲ್ಲ ಈಗ. 5 ವರ್ಷ ಮುಸ್ಲಿಂ ಧರ್ಮ ಅನುಸರಿಸಬೇಕು. ಯಾರು ಯಾವ ಆಸ್ತಿ ಬೇಕಿದ್ರು ದಾನ ಕೊಡ್ಬೋದು ಅಂತಿತ್ತು, ಯಾವ ಆಸ್ತಿ ಬೇಕಿದ್ರು. ಈಗ ಹಾಗಲ್ಲ, ಚರ ಮತ್ತು ಸ್ಥಿರ ಆಸ್ತಿ ಮಾತ್ರ ದಾನ ಕೊಡಬೇಕು. ಆಮೇಲೆ ಮಹಿಳೆಯರಿಗೆ ಹಕ್ಕೇ ಇರಲಿಲ್ಲ ಅಲ್ಲಿ, ಮಹಿಳೆಯರಿಗೆ ಹಕ್ಕೇ ಇರಲಿಲ್ಲ. ಈಗ 33% ಮಹಿಳೆಯರಿಗೆ ಪ್ರಾತಿನಿಧ್ಯ ಸಿಕ್ಕ ನಂತರ MLA MP ಎಲ್ಲ ಆಗ್ತಾರೆ, ಆಗ್ಲಿ, ತೊಂದರೆ ಇಲ್ಲ, ಮುಖ್ಯಮಂತ್ರಿನೇ ಆಗ್ಲಿ. ಅಲ್ಲಿ ಮುಫ್ತಿ ಮೊಹಮ್ಮದ್ ಸಯೀದ್ ಅವರ ಮಗಳಾಗಿರ್ಲಿಲ್ವಾ ಮುಖ್ಯಮಂತ್ರಿ? ಆಗಲಿ, ಒಳ್ಳೆ ವಿಚಾರ. ಆದ್ರೆ ವಕ್ಫಲ್ಲಿ ಜಾಗ ಇಲ್ಲ, ಆದ್ರೆ ಮುಸ್ಲಿಮರಿಗೆ ವಕ್ಫ್ ಇಲ್ವಾ? ಮಹಿಳೆಯರಿಗೆ ಅವಕಾಶ ಇರಲಿಲ್ಲ. ಈಗ ರಾಜ್ಯ ಮಂಡಳಿಗಳಲ್ಲಿ ಇಬ್ಬರಿಗೆ ಸ್ಥಾನ, ರಾಜ್ಯ ಮಂಡಳಿಗಳಲ್ಲಿ.
ಮೊದಲು ವಕ್ಫ್ ಮಂಡಳಿ ಆಸ್ತಿಯನ್ನು ಘೋಷಣೆ ಮಾಡ್ತಾ ಇತ್ತು. ವಕ್ಫ್ ಹೇಳದೆ ಇದು ನಂದು, ಅದು ನಂದು, ಅದು ನಂದು, ದೇವಸ್ಥಾನ ನಂದು. ಅರೇ, ಆದರೆ ಈಗ ಆಸ್ತಿ ಘೋಷಿಸೋ ಹಕ್ಕು ವಕ್ಫ್ ಮಂಡಳಿಗಿಲ್ಲ. ಹಾಗಿದ್ರೆ ಆಸ್ತಿ ಇದೆ. ಮೊದಲು ಯಾವುದೇ ಆಸ್ತಿ ನಮ್ದು ಅಂದ್ರೆ ಮುಗಿಯಿತು. ಯಾರ್ದು ಹೇಳ್ತೀವೋ ಅವನು ತಿಪ್ಪರ್ಲಾಗ ಹೊಡೆದು ಅದಕ್ಕೆ ಡಾಕ್ಯುಮೆಂಟ್ ಹುಡುಕಿ ಅವನ ಅಜ್ಜಂದು ಅಜ್ಜಿ ಯಾರು ಗೊತ್ತಿಲ್ಲ. ಸಮ್ಟೈಮ್ಸ್ ಮಾಡ್ಕೊಂಡು ಬಂದಿರ್ತಾರೆ ಒಂದ್ 2-3 ಎಕರೆ, ಅದಕ್ಕೆ ಡಾಕ್ಯುಮೆಂಟ್ ಇರೋದಿಲ್ಲ ಸಮ್ಟೈಮ್ಸ್. ಹೌದಾ, ಒಪ್ಕೋತೀರಾ ನೀವು? ಅಜ್ಜಂದು ಎಲ್ಲೋ ಹೋಯ್ತು, ಎಲ್ಲೋ ಹೋಯ್ತು, ಮಳೆ ಬಂತು, ಮತ್ತೊಂದಾಯ್ತು ಅಂತ ಇರುತ್ತೆ. ಬಟ್ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಮಾರ್ಕೊಂಡು ಹೋಗ್ತಿರ್ತಾರೆ. ಅಲ್ಲಿ ಏನೋ ಒಂದು ಅದಕ್ಕೆ ಏನೋ ಅದಕ್ಕೆ ಕೊಡುವಂತ ಟ್ಯಾಕ್ಸ್ ಮತ್ತೊಂದು ಆಗ್ತಾ ಇರ್ತಾರೆ, ನಡೀತಾ ಇರ್ತದೆ. ಸಾಧಾರಣವಾಗಿ ಯಾರಿಗೇ ಆಗ್ಲಿ ಸರ್, ಒಂದು 3 ತಲೆಮಾರು ಹೆಸರೇ ಗೊತ್ತಿರೋದಿಲ್ಲ ನಮಗೆ. ಇದನ್ನು ಹೇಳ್ಬಿಡೋದು, ಇದು ನಂದು ತಂದು ಕೊಡ್ಬೇಕು. ಕಂಡ ಕಂಡ ಆಸ್ತಿ ನಮ್ದು ಅಂತ ಹೇಳುವಂಗಿಲ್ಲ. ಮೊದಲು ಸರ್ವೆ ಕಮಿಷನರ್ ನೇಮಿಸಲಾಗ್ತಾ ಇತ್ತು. ಎಲ್ಲಿ? ವಕ್ಫ್ ಸರ್ವೆ ಕಮಿಷನರ್. ಸರ್ವೆ ಕಮಿಷನರ್ ಆತನಿಗೆ ಸಂಬಳ ಕೊಡೋದು ಗವರ್ಮೆಂಟ್, ಬಟ್ ವಕ್ಫ್ ಅಂಡರಲ್ಲಿ ಬರ್ತಾ ಇದ್ದ ಆತ. ಇದೀಗ ಹಾಗಲ್ಲ, ಎಲ್ಲದು DC deputy collector survey ಮಾಡ್ತಾರೆ. ಆಯ್ತಾ? ಹೆಂಗೆ? ಒಂದ್ ಸೆಕೆಂಡ್ ಬರ್ತೀರಿ. ಸಿದ್ದರಾಮಯ್ಯ 14 ಸೈಟು ಯಾರು ಸಿಕ್ಕಾಕೊಂಡ್ರು ಹೇಳಿ? ಇಬ್ಬರು ಸಿಕ್ಕಾಕೊಂಡ್ರು. ಯಾರೆಲ್ಲ? ಒಬ್ಬ ತಹಶೀಲ್ದಾರ್ ಮತ್ತೊಬ್ಬ ಜಿಲ್ಲಾಧಿಕಾರಿ. ಯಾಕೆ? ನೀನ್ ಸರ್ವೆ ಮಾಡಿಲ್ಲ, ಸರ್ವೆ ಮಾಡದೆ ಸುಳ್ಳು ಸುಳ್ಳೆ ಬರ್ಕಟ್ಟೆ ಸಿಕ್ಕಾಕೊಂಡಿರ್ತಾನೆ. ಹಾಗೇನೆ ಇದಕ್ಕೂ ಕೂಡ DC ಮತ್ತು ಡೆಪ್ಯೂಟಿ ಕಲೆಕ್ಟರ್ ಸರ್ವೆ ಮಾಡ್ತಾರೆ. ತಪ್ಪೇನು? ಮೊದಲು ಮುಸ್ಲಿಮರಿಗಷ್ಟೇ ಪ್ರಾತಿನಿಧ್ಯ ಇರ್ತಾ ಇತ್ತು. ಬೇರೆ ಧರ್ಮದ 4 ಸದಸ್ಯರು ಇನ್ನು ಮುಂದೆ ಇರ್ತಾರೆ. ಇದರ ಬಗ್ಗೆ ಸ್ವಲ್ಪ ಜಗಳ ಇದೆ, ಬೇಕಾ ಬೇಡವಾ, ಬೇಕಾ ಬೇಡವಾ, ಬೇಕಾ ಬೇಡವಾ ಅಂತೇಳಿ. ಆದರೆ ನನ್ನ ಒಂದು ಪ್ರಶ್ನೆ, ಎಷ್ಟು ರೈತರ ಜಾಗಗಳನ್ನ ವಕ್ಫ್ ನಮ್ದು ಅಂತ ಹೇಳ್ತು, ಆತ ಹಿಂದೂ ಅಲ್ವಾ? ಹಿಂದೂಗಳ ಅನೇಕ ಜಾಗಗಳನ್ನ ಹೇಳ್ತಲ್ವಾ? ಮತ್ತು ಅವನ ಬಗ್ಗೆ ಮಾತಾಡೋಕೊಬ್ಬ ಬೇಕಲ್ಲ ಅಲ್ಲಿ. ಈಗ ಕೋರ್ಟಲ್ಲಿ ಕೋರ್ಟೆ, ದೊಡ್ಡ ದೊಡ್ಡ ಕೋರ್ಟು ಯಾವ್ದಾದ್ರೂ ಈಗ ಫಾರ್ ಎಕ್ಸಾಂಪಲ್ ರಾಮ ಮಂದಿರ ವಿಚಾರ ಬಂತು ಅಂತ ಇಟ್ಕೊಳ್ಳಿ, ಅದನ್ನ ಸಿಂಗಲ್ ಜಡ್ಜ್ಗೆ ಕೊಟ್ಟಿರ್ಲಿಲ್ಲ, ಡಬಲ್ ಜಡ್ಜ್ಗೂ ಕೊಟ್ಟಿರ್ಲಿಲ್ಲ, ಟ್ರಿಪಲ್ ಬೆಂಚು, 3 ಜಡ್ಜ್. ಯಾಕೆ 3 ಜಡ್ಜ್ ಕೊಡ್ತಾರೆ ಅಂತಂದ್ರೆ, ಒಂದು ವೇಳೆ ಮೂವರು ಸರಿ ಅಂದ್ರೆ ಸರಿ, ಮೂವರು ಸರಿಯಲ್ಲ ಅಂದ್ರೆ ಸರಿಯಲ್ಲ. ಆದರೆ ಒಬ್ಬರಿಗೆ ಸರಿ ಅನ್ಸುತ್ತೆ, ಒಬ್ಬರಿಗೆ ಸರಿ ಅನ್ಸೋದಿಲ್ಲ. ಆಗ ಯಾರು ಅಯೋಧ್ಯದ ಹಂಗೆ ಆಯ್ತಲ್ಲ, 2 ಜಡ್ಜ್ ಕರೆಕ್ಟ್ ಅಂದ್ರು, ಒಬ್ರು ಇಲ್ಲ ಅಂತಂದ್ರು, ಬೆಸ್ಟ್ ಆಫ್ 3. ಈಗ ನಾವು ಲೀಗ್ ಮ್ಯಾಚ್ ಆಡ್ತೀವಲ್ವಾ, ಲೀಗ್ ಮ್ಯಾಚ್ ಆಡ್ತೀವಿ, 2 ಆಟ ಆಡಿದ್ರೆ ಏನಾಗುತ್ತೆ, ಒಂದು ಅವ ಗೆದ್ದ, ಒಬ್ಬ ಇವ ಸೋತ, ಆಟ ಡ್ರಾ ಆಯ್ತು. 333 ಯಾಕಿಟ್ಟಿರ್ತೀವಿ, 3 ಮ್ಯಾಚು, ಒಬ್ಬ ಗೆದ್ದೇ ಗೆಲ್ತಾರೆ. ಆ ಕಾರಣಕ್ಕಾಗಿ ಮುಸ್ಲಿಮರಿಗಷ್ಟೇ ಪ್ರಾತಿನಿಧ್ಯ ಇರ್ತಾ ಇತ್ತು, ಬೇರೆ ಧರ್ಮದ 4 ಸದಸ್ಯರು ಇರ್ತಾರೆ. ಇದರ ಬಗ್ಗೆ ಸ್ವಲ್ಪ ಚರ್ಚೆಗಳಾಗ್ತಾ ಇದೆ, ಬೇಕಾ ಬೇಡವಾ ಬೇಕಾ ಬೇಡವಾ ಹಿಂಗಿದೆ. ಇಲ್ಲಿ ವಿಚಾರ ಯಾಕೆ ಬರುತ್ತೆ ಅಂದ್ರೆ, ಜಾಗ ಕ್ರಿಶ್ಚಿಯನ್ ಜಾಗ ಇರ್ಬೋದು, ಹಿಂದೂಗಳ ಜಾಗ ಇರ್ಬೋದು, ಬುದ್ಧಿಸ್ಟ್ಗಳ ಜಾಗ ಇರ್ಬೋದು, ಅವ್ರ ಬಗ್ಗೆ ಮಾತಾಡೋದು ಯಾರು? ಈಗ ನಾವು ಇಲ್ಲಿ ವಿಚಾರಕ್ಕೆ ಬರ್ಬೋದು, ದೇವಸ್ಥಾನದ ವಿಚಾರ ಅಂತೇಳಿ. ದೇವಸ್ಥಾನದ ವಿಚಾರಕ್ಕೆ ಇದು ಬರೋದಿಲ್ಲ, ಬರಬಾರ್ದು. ಮಸೀದಿ ವಿಚಾರಗಳು ಬರಬಾರ್ದು ನನ್ನ ಪ್ರಕಾರ. ಆದ್ರೆ ವಕ್ಫ್ ವಿಚಾರ ಆಗಲ್ಲಲ್ಲ, ಅರ್ಥ ಮಾಡ್ಕೊಳ್ಳಿ. ಇನ್ನು ವಕ್ಫ್ ಮಂಡಳಿಯಲ್ಲಿ ಕೇವಲ ಮುಸ್ಲಿಮರಿದ್ರು. ಈಗ ಒಬ್ರು ಕೇಂದ್ರ ಮಂತ್ರಿ ಇರ್ತಾರೆ, 3 MP ಇರ್ತಾರೆ, 3 ಮುಸ್ಲಿಂ ಪ್ರತಿನಿಧಿ ಇರ್ತಾರೆ. ಈ ಮೊದಲು ವಕ್ಫ್ ಆಸ್ತಿ ದಾಖಲೆ ಸಲ್ಲಿಕೆಗೆ ಸಮಯ ಮಿತಿ ಇರಲಿಲ್ಲ. 6 ತಿಂಗಳೊಳಗೆ ಈಗ ವಿವರಗಳನ್ನು ಸಲ್ಲಿಸಬೇಕು. ಮೊದಲು ಆಸ್ತಿ ಸರ್ವೆ ನಡೀತಾ ಇರಲಿಲ್ಲ, ಸರ್ವೆ ಇಲ್ಲ ನಮ್ದು, ಮುಗೀತು. ಇನ್ನು 5 ವರ್ಷಕ್ಕೊಮ್ಮೆ ಸರ್ವೆ, 5 ವರ್ಷಕ್ಕೊಮ್ಮೆ ಆಗ್ತಾನೆ ಇರಬೇಕು. ಇಷ್ಟೆಲ್ಲ ಬದಲಾವಣೆಗಳಾಗಿದೆ. ಹೇಳ್ತಿರೋದು ಒಂದೇ ವಿಚಾರ, ಮತ್ತೊಮ್ಮೆ, ಈ ಭಾರತ ದೇಶದ ಮುಸ್ಲಿಮರು ಈ ಭಾರತ ದೇಶದ ಕಾನೂನಿಗೆ ಅನುಗುಣವಾಗಿ ಉಳಿದವರು ಹೇಗೆ ಬದುಕ್ತಾರೋ ಅದೇ ರೀತಿ ಅವರಿಗೆ ಬದುಕುವಂತ ಎಲ್ಲ ಸ್ವಾತಂತ್ರ್ಯ ನಮ್ಮ ಸಂವಿಧಾನ ಕೊಟ್ಟಿದೆ, ಕೊಡಬೇಕು ಕೂಡ. ಆದರೆ ಯಾರನ್ನೋ ತುಷ್ಟೀಕರಣ ಮಾಡುವಂತ ದಿಕ್ಕಿನಲ್ಲಿ 1995 ಮತ್ತು 2014ರಲ್ಲಿ ಸುಖ ಸುಮ್ಮನೆ ಮುಸ್ಲಿಮರು ಕೇಳದೇ ಇದ್ರು ಕೂಡ ಅನಗತ್ಯವಾಗಿ ಅವರಿಗೆ ವಿಶೇಷ ಸವಲತ್ತುಗಳನ್ನು ಕೊಟ್ಟು ಅನಗತ್ಯವಾಗಿ ತುಷ್ಟೀಕರಣ ಮಾಡಿದವರು ಇದರಿಂದ ಪಾಠ ಕಲೀಬೇಕು. ಹಳೆ ಬಿಲ್ ಏನಿತ್ತು, ಹೊಸ ಬಿಲ್ ಏನಿತ್ತು, ನಿಮಗೆ ಬಹಳ ಅಚ್ಚುಕಟ್ಟಾಗಿ ಹೇಳ್ತಾ ಹೋಗ್ತೀನಿ. ಮೊದಲು ವಕ್ಫ್ ಬೋರ್ಡ್ ಅಂತ ಹೇಳ್ತಾ ಇದ್ರು, ಇನ್ನು ಮುಂದೆ ಅದು ವಕ್ಫ್ ಬೋರ್ಡ್ ಆಗಿರೋದಿಲ್ಲ, ಉಮ್ಮೀದ್ ಆಕ್ಟ್. ಉಮ್ಮೀದ್, ವಕ್ಫ್ ಹೇಳೋದಕ್ಕೂ ಕಷ್ಟ, ವಕಪ್ಪು ವಕಪ್ಪು ಅಂತೆಲ್ಲ ಹೇಳ್ತಾ ಇದ್ರು, WAQF. Umeed board. Umeed ಅಂದ್ರೆ ಭರವಸೆ, ಭರವಸೆ ಅಂತ, ಭರವಸೆ ಬಿಲ್. ನೋಡಿ, 1995ರಲ್ಲಿ ಜಾರಿಯಾಗಿರುತ್ತೆ ಬಿಲ್. 1995ರಲ್ಲಿ. ಯಾಕೆ 95 ನೆನಪಿಟ್ಕೊಳ್ಳಿ, ಬಾಬ್ರಿ ಮಸೀದಿ ಮತ್ತು ರಾಮ ಜನ್ಮಭೂಮಿ ಗಲಾಟೆಯಲ್ಲಿ 92ರಲ್ಲಿ ಅದು ನಾಮಾವಶೇಷ ಆಗತ್ತೆ. ಆ ನಂತರ ರಾಮ ಮಂದಿರ ವಿಚಾರಗಳೆಲ್ಲ ಬಹಳ ಜೋರಾಗತ್ತೆ. ಆಗ ಮುಸ್ಲಿಮರನ್ನ ತೃಪ್ತಿಪಡಿಸಬೇಕು, ಸಂತುಷ್ಟಿಪಡಿಸಬೇಕು ಅಂತೇಳಿ ಬೇಕಾಬಿಟ್ಟಿಯಾಗಿ ಅವರಿಗೆ, ಪಾಪ ಅವರೇನು ಕೇಳಿಲ್ಲ ಸರ್, ಬೇಕಾಬಿಟ್ಟಿಯಾಗಿ ತಾಳಿ ಎಲ್ಲ ನೀವು ಮಾಡ್ಕೊಂಡಂಗೆ ಸೆಕ್ಷನ್ 40 ಯಾವ ಜಾಗ ಹೇಳೋ ನಿನಗೆ, ಅಯೋಧ್ಯೆದು ಹೋಯ್ತಾ, ಇದ್ದ ಬದಲ್ಲ ನಿನಗೆ ಅಂತ. ಅದಕ್ಕೆ ಅವನು ಬಂದು ತಮಿಳುನಾಡಲ್ಲಿ 1500 ವರ್ಷಗಳ ದೇವಸ್ಥಾನವನ್ನು ಕೇಳಿದ್ದು, ಇನ್ನೊಂದು ಕಡೆ ಕೃಷ್ಣನ ದೇವಸ್ಥಾನವನ್ನು ಕೇಳಿದಾರಂತೆ, 2000 ವರ್ಷಗಳ ಇತಿಹಾಸ ಇರುವಂಥದ್ದು. ಯಾವುದಕ್ಕೂ ರೆಕಾರ್ಡ್ ಇಲ್ಲ. ಬಿಲ್ 2024ರಲ್ಲಿ ವಕ್ಫ್ ಬಿಲ್ಗೆ ತಿದ್ದುಪಡಿ ಆಗತ್ತೆ. ಈಗ ಮೊದಲೇನಿತ್ತು, ಯಾರು ಬೇಕಿದ್ರು ದಾನ ನೀಡಬಹುದು, ಯಾರು ಬೇಕಿದ್ರು, ಯಾರು ಬೇಕಿದ್ರು. ಅದನ್ನೇ ಮಾಡಿದ್ದು ಯಾರು? ಮನಮೋಹನ್ ಸಿಂಗ್. ಯಾರು ಬೇಕಿದ್ರು ದಾನ ನೀಡಬಹುದು. 123 ಪ್ರಾಪರ್ಟಿ, ಯಾರ ಪ್ರಾಪರ್ಟಿ? ಮನಮೋಹನ್ ಸಿಂಗ್ ಪ್ರಾಪರ್ಟಿಯಾ?
ಯಾರ ಪ್ರಾಪರ್ಟಿ? ನಿಮ್ಮ ಸ್ವಂತದ ಪ್ರಾಪರ್ಟಿಯಾ? ಕೊಡ್ತೀರಾ? ಕೊಡಿ. ಯಾರು ಕೊಡ್ತೀರಿ? ನಿಮ್ಮ ಡಾಕ್ಯುಮೆಂಟ್ ತೋರಿಸ್ತೀನಿ ನಾನು ಬೇಕಿದ್ರೆ. ಯಾರ್ಯಾರ್ದೆಲ್ಲ ಇದೆ, ಯಾರು ಬೇಕಿದ್ರು ಕೊಡ್ಬೋದು. ನಿಮ್ಮ ಸ್ವಂತ ಪ್ರಾಪರ್ಟಿ. 200-300 ಎಕರೆ ಇಲ್ಲಿ ಯಾರಾದ್ರೂ ಇದ್ದಾರಾ ಕಾಂಗ್ರೆಸ್ನವರು ಕರ್ನಾಟಕದಲ್ಲಿ? ವಕ್ಫ್ಗೆ ಕೊಡ್ಬೋದು. ಜಮೀರ್ ಅಹಮದ್ ಖಾನ್ ಕೊಡ್ಬೋದು ಬೇಕಿದ್ರೆ. ಒಂದು ವೇಳೆ 14 ಸೈಟ್ ವಾಪಸ್ ಅವರಿಗೆ